ಅತ್ತೆ ಮುಖ ತೊಳ್ಕೊಂಡ ನೀವು ತಿಂಡಿ ಹಾಕೊಂಬರ್ನೇನತ್ತೆ? ಕಣ್ ಹೋಗಮ್ಮ, ನಾನಲ್ಲೇ ಮಕ ತಕೊಂಡು ಅರ್ಧ ಗಂಟೆ ಮೇಲಾಯ್ತು, ಈಟೊತ್ತವರೆಗೂ ನೀನ್ ಬರ್ಲೇ ಇಲ್ವಲ್ಲಮ್ಮ, ಎತ್ಲಾಗ ಹೋಗಿದ್ದೆ ನೀನು? ನಾನು ತಿಂಡಿ ಹಾಕೊಂಬರ್ತಾಳೆ ನಮ್ಮ ಹುಡುಗಿ ಅಂತ ನಾನು ಕಾಯ್ಕೊಂಡಿದ್ದೀನಿ, ನೀನ್ ಕಾಡ್ಲಿಲ್ವಲ್ಲ, ಒಂದೆರಡು ಮೂರು ಸಲ ಕೂಗ್ದೆ ನಿನ್ಗೆ, ಹ್ಮ್ ನೀನ್ ಯಾಕೆ ಏನು ಮಾತಾಡ್ಲಿಲ್ವಲ್ಲ, ಎಲ್ಲೋಗಿದ್ದಾಳೆ ಏನೋ ಹುಡುಗಿ ಬರ್ತಾಳಂತ ನಾನು ಸುಮ್ಮನಾದಮ್ಮ. ಎಲ್ಲೋಗಿದ್ದಮ್ಮ ನೀನ್ ಈಟೊತ್ತು? ನಾನು ಎಲ್ಲ ಹೋಗಿರೋದ್ ಕಣತೆ, ಇಲ್ಲೇ ನೇತ್ರಕ್ಕಮ್ಮ ಅಂತ ಹೋಗಿದ್ದೆ. ಹ್ಮ್ ಮಜ್ಜಿಗೆ ಖಾಲಿ ಆಗಿತ್ತು, ನನ್ಗೆ ಯಾಕ ಹುಷಾರ್ ಬೇರೆ ಇಲ್ಲ ಕಣತೆ, ಒಂದ್ ಎರಡು ದಿವಸದಿಂದ ಯಾಕ ಈಟಾಗಂಗ ಆಗೈತೆ. ಮಜ್ಜಿಗೆ ಇರಲಿಲ್ಲ ಮನೇಲಿ, ಮೊಸರುನು ಇಲ್ಲ, ಎಪ್ಪಾಕಿರಿಲ್ಲ, ಅದಕ್ಕೆ ನೇತ್ರಕ್ಕನ ಹತ್ರ ಹೋಗಿ ಮಜ್ಜಿಗೆನಾರ ಇಸ್ಕೊಂಬರೋಣಂತ ಹೋಗಿದ್ದೆ, ಅಲ್ಲೂ ಇಲ್ವಂತೆ. ಕಣವ ನಿನಗ್ ಬಡ್ಕಣದು ಎಲ್ಲ ಹಾಲ್ಗಳನ್ನ ಡೈರಿಗೆ ಯಾಕೆ ಹಾಕ್ತೀಯ? ದಿವಸ ಒಂದ್ ಅರ್ಧ ಲೀಟರ್ ಒಂದ್ ಲೀಟರ್ ಹಾಲು ಉಳಿಸ್ಕ. ಆ ಬೇಸಿಗೆ ಬೇರೆ ಶುರು ಆಯ್ತು, ಹಾಲು ಮೊಸರು ಮಜ್ಜಿಗೆ ಇರ್ಬೇಕು ಮನೇಲಿ. ಆ ಹಸುಗಳನ್ನೆಲ್ಲ ಸಾಕಿರ್ತೀವಿ, ಆ ದುಡ್ಡಿನ ಆಸೆಗೆ ಬರೀ ನಾವು ಹಾಲು ಕೊಟ್ಬಿಟ್ರೆ ಆಗುತ್ತಾ? ಮನೇಲಿ ಉಳಿಸ್ಕೋಬೇಕಣಮ್ಮ, ಮನೇಲಿ ಉಳಿಸ್ಕೊಂಡು ಮೊಸರು ಮಜ್ಜಿಗೆ ತಿಂತಿರ್ಬೇಕು. ಆಹಾ ನೀನಿದೆಯಲ್ಲ ನೀ ಹುಡುಗಿ ಉಳಿಸ್ಕೊಳಮ್ಮ ಮನೇಲಿ ಅಂತ ಹೇಳಿದ್ರೆ ಟೀಗೆ ಎಷ್ಟು ಬೇಕೋ ಅಷ್ಟು ಉಳಿಸ್ಕೊಂಡ್ಬಿಟ್ಟು ಮಿಕ್ತವೆಲ್ಲ ನೀನ್ ಡೈರಿಗೆ ಹಾಕೊಟ್ಬಿಡ್ತೀಯ ನೋಡು. ಇವಾಗ ಆ ನಾವು ಹಸುಗಳನ್ನ ಇಟ್ಕೊಂಡು ಬೇರೆ ಅಂತ ಹೋಗ್ಬಿಟ್ಟು ಆ ಹಾಲು ಇಸ್ಕೊಂಬರಕ್ ಹೋಗ್ಬೇಕಾ ಮೊಸರು ಮಜ್ಜಿಗೆ ಇಸ್ಕೊಂಬರಕ್ಕೆ? ನೀನೇ ಹೇಳಮ್ಮ. ಕಣತೆ ಇವತ್ತು ಉಳಿಸ್ಕೊಂಡಿನ್ ಕಣತೆ, ಇವತ್ತು ಬೆಳಿಗ್ಗೆ ಒಂದ್ ಲೀಟರ್ ಹತ್ರ ಹಾಲು ಉಳಿಸ್ಕೊಂಡಿದೀನಿ, ಹ್ಮ್ ಕಾಯಿಸಿಟ್ಟಿದೀನಿ, ಇನ್ನೇನ್ ಎಪ್ಪಾಕ್ಬೇಕು. ಸುಮ್ನಿರಿ ಬೈಬೇಡ್ರಿ, ಇನ್ ಮೇಲಿಂದ ಉಳಿಸ್ಕೊಳ್ತೀನಿ. ಮೊಸರು ಮಜ್ಜಿಗೆ ಇಲ್ಲ ಅಂದ್ರೆ ಹ್ಮ್ ಸರಿ ಆಗಲ್ ಕಣತೆ, ಮನೇಲಿ ಇರ್ಬೇಕು. ಹ್ಮ್ ಸರಿ ಕಣತೆ, ಆಯ್ತು ಕುತ್ಕೊಂಡಿರಿ, ತಿಂಡಿ ಹಾಕೊಂಡ್ ಬರ್ತೀನಿ. ನಾನು ತಿಂಡಿ ತಿಂದಿಲ್ಲ, ಇಬ್ರಾಳು ಕುತ್ಕೊಂಡು ಇಲ್ಲೇ ತಿಂಡಿ ತಿಂದ್ರೆ ಆಗುತ್ತೆ. ಕಣಮ್ಮ ಸರೋಜಮ್ಮ, ಪಾಪ ಎತ್ಲಾಗೋದ ತಿಂಡಿ ತಿನ್ಕೊಂಡು ಹೋದ್ನೋ ಏನು ಹುಡುಗರ ಜೊತೆ ಹಂಗೆ ಆಟ ಆಡಕ್ ಹೋದ್ನೋ? ಏ ಮುಗೀತ್ ಬಿಡಿ, ಇನ್ನು ಪರೀಕ್ಷೆನೂ ಮುಗೀತು, ಇವತ್ ಭಾನುವಾರ ಬೇರೆ, ಅದಕ್ಕೂ ಅದಕ್ಕೂ ತಗ ಇವತ್ತು ಹೊಲ್ಟ್ ಬಿಟ್ಟ. ಇವತ್ತು ಹುಡುಗರಿಗೆಲ್ಲ ಗುಂಪು ಕಟ್ಕೊಂಡ್ಬಿಟ್ಟು ಊರೊಳಗೆ ಹೋಗ್ಬಿಟ್ಟ. ಅಲ್ಲೇ ಬರ್ತಾನೋ ಬರಲ್ವಾ, ತಿಂಡಿ ತಿನ್ಕೊಂಡು ಹೋದ್ನೋ ಹಂಗೆ ಹೋದ್ನಮ್ಮ ಅವನು. ಕಣತೆ ಆ ಹುಡುಗಿ ಎತ್ಲಾಗೋದ ಅಂತ ಗೊತ್ತಿಲ್ಲ ಕಣತೆ, ಎದ್ದಾಗೋದವನು ಈಟೊತ್ತಾದ್ರೂ ಬಂದಿಲ್ಲ ನೋಡತೆ. ಆ ನೀವು ನೋಡಿರ ನೀವು ಆ ಹುಡುಗಂಗ್ ಭಯ ಬೇಡ ಕಣಮ್ಮ, ಸುಮ್ನಿರುವ. ಬುದ್ಧಿ ಬರ್ತಾ ಬರ್ತಾ ಅವನೇ ದೊಡ್ಡನಾಗ್ತಾ ಆಗ್ತಾ ಬುದ್ಧಿ ಬಂದ್ ಅವನೇ ಏನು ಮಾಡಲ್ಲ ಬುದ್ಧಿ ಕಲಿತಾನಂದ್ರೆ ನೋಡ್ರಿ ಇಂಥ ಅವತಾರಗಳು ಮಾಡ್ತಾನ ಅವನು. ಅವನಿಗಿನ್ನು ಬೈಬಾರ್ದೇನತೆ, ನೀವೇ ಹೇಳ್ರಿ. ಹೋ ವಾಗತ್ಲಾಗಿ ಇನ್ನು ಬಂದಿಲ್ವೇ ನಮ್ಮ ಮಂತವ? ಅಯ್ಯೋ ಭಗವಂತ, ಏನ್ ಮಾಡ ನೀ ಹುಡುಗನ್ನ? ಆ ಆಟ ಆಡಕ್ ಒಂದ್ ಸಿಕ್ಬಿಟ್ರೆ ಆಯ್ತು, ಹುಡುಗರ ಜೊತೆ ಸೇರ್ಕೊಂಡ್ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬಿಡ್ತಾನಲ್ಲ. ಇನ್ನು ತಿಂಡಿ ತಿಂದಿಲ್ವಲ್ಲ ಈಟೊತ್ತಾದ್ರೂ. ಅವ್ನ್ ತಿಂಡಿ ತಿಂದಿಲ್ಲ ಅಂದ್ರೆ ನಾನ್ ಎತ್ಲಾಗಿಂದ ತಿಂತೀನಿ, ನನಗ್ ತಿಂಡಿ ತಿನ್ನಕ್ಕೂ ಸಮಾಧಾನ ಆಗುತ್ತಾ? ಏನ್ ಮಾಡೋಣ, ಎಲ್ಲಂತ ಹುಡ್ಕೊಂಡು ಹೋಗೋಣ ಇವಾಗ. ಅಮ್ಮಣೆ ಸರೋಜಮ್ಮ, ಒಂದ್ ಕೆಲ್ಸ ಮಾಡು, ತಡಿಯಮ್ಮ ಒಂದ್ ರೇಟು ಹೋಗಿ ಅವನಿಗೂ ಕರ್ಕೊಂಡ್ ಬರ್ತೀನಿ. ಆ ಹುಡುಗ ತಿಂಡಿ ತಿಂದಿಲ್ಲ ಅಂದ್ರೆ ಸರಿ ಆಗಲ್ ಕಡೆ ತಡಿಯಮ್ಮ, ಎಳೆ ವಯಸ್ಸು ಆಟ ಆಡೋ ವಯಸ್ಸು, ಅಲ್ಲಿ ಇಲ್ಲಿ ಹೋಗ್ಬಿಡ್ತಾನೆ. ಹಂಗಂತ ನಾವು ಸುಮ್ನಾದ್ರೆ ಆಗುತ್ತಾ? ಹೋಗ್ ಕರ್ಕೊಂಡ್ ಬರ್ತೀನಿ ತಡಿ, ಹುಡ್ಕೊಂಡ್ ಬರ್ತೀನಿ ಎತ್ಲಾಗ ಹೋದ. ಏ ಸುಮ್ಮ ಕೂಕಳ್ರಿ, ನಿಮ್ ಕಾಲಾಗಲ್ಲ ಏನಿಲ್ಲ, ತಿರ್ಗಾ ನೀವು ಬೇರೆ ಇವಾಗ ಹುಡ್ಕೊಂಡು ಹೋಗ್ರಿ ಅವನಿಗೆ. ಆ ಹಿಂಗ್ ಮಾಡಿ ಮಾಡಿನೇ ಅವನಿಗೆ ಉಬ್ಬತ್ಸಿರೋ ನೀವು, ಅವನಿಗೆ ಹೊಟ್ಟೆ ಹಸ್ದಾಗ ಅವನೇ ಬರ್ತಾನೆ ಮಂತ ಹುಡ್ಕೊಂಡು. ನೀವು ತಿಂಡಿ ತಿಂದ್ರಿ ಸುಮ್ನೆ. ಹಂಗಲ್ ಕಣಮ್ಮ ಸರೋಜಮ್ಮ, ನಿನಗ್ ಗೊತ್ತಾಗಲ್ಲ, ಆಟ ಆಡೋ ವಯಸ್ಸು ಕಣಮ್ಮ ಅವಂದು. ಇವಾಗ ಆಟ ಆಡೋ ವಯಸ್ಸು ಏನ್ ಮಾಡ್ತೀಯ, ಅವನಿಗೆ ತಿಂಡಿ ತಿನ್ನೋದು ಅವೆಲ್ಲ ಏನು ಗೊತ್ತಾಗಲ್ಲ. ಹಂಗಂತ ನಾವು ಮನೆಯವರು ಸುಮ್ನಾದ್ರೆ ಆಗುತ್ತಾ? ಕರ್ಕೊಂಬರ್ತೀನಿ ತಡಿ, ಎತ್ಲಾಗೋದ್ನು ಏನ, ಎಲ್ಲಾರ ಮಂತಾವ್ಲೋ ಯಾರ ಮಂತಾವ್ಲೋ ಯಾರ ಹುಡುಗರ ಜೊತೆ ಎಲ್ಲ ಆಟ ಆಡ್ತಿರ್ತಾನೆ, ಹೋಗ್ ಕರ್ಕೊಂಬರ್ತೀನಿ ತಡಿಯಮ್ಮ.
ನೀವೇನಾರ ಮಾಡ್ಕೊಳ್ರಿ, ನನ್ಗೆ ಹೊಟ್ಟೆ ಹಸಿತೈತೆ. ನೀವು ಬರೋವರೆಗೂ ನನಗೆ ಕಾಯ್ಕೊಂಡ್ ಕೂತ್ಕೊಳಕ್ ಆಗಲ್ಲ. ನನಗೆ ಯಾಕೆ ಗ್ಯಾಸ್ಟ್ರಿಕ್ ಆಗಕ್ ಬೇರೆ ಆಗೈತೆ. ನಾನು ತಿಂಡಿ ತಿಂತೀನಿ ಹಾಕೊಂಡು ಇವಾಗ. ಆ ಬರ್ತಾನ ಅವ್ನು ತಿಂಡಿಗೆ ಅವನು, ನೀವು ತಿಂಡಿ ತಿಂದ್ರಿ ಅತ್ತೆ ಅಂತ ಹೇಳಿದ್ರೆ ನೀವು ಹುಡ್ಕೊಂಬರಕ್ ಬೇರೆ ಹೋಗ್ತಿದ್ರಿ ಇವಾಗ. ಏನಾರ ಮಾಡ್ಕೊಳ್ರಿ. ಆ, ಅಜ್ಜಿಗೂ ಮೊಮ್ಮಗೂ ಬಿಟ್ಟಿದ್ದು, ನಾನಂತೂ ನಿಮ್ಮ ಮಧ್ಯಕ್ಕೆ ಬರಲ್ಲ. ನಾನು ತಿಂಡಿ ತಿಂತೀನಿ ಕಣತ್ತೆ. ಆಗಲ್ಲ ಬಂದ ನೋಡಮ್ಮ ನಮ್ಮ ಹುಡುಗ, ಅಲ್ಲೇ ನೆನ್ಪು ಮಾಡಿದ ತಕ್ಷಣ ಬಂದ. ಪಾಪ ಎತ್ಲಾಗ ಹೋಗಿದ್ದೆ ಈಟೊತ್ತು? ನಿನ್ಗೇನ್ ಹೇಳೋರ್ ಕೇಳೋರ್ ಯಾರು ಇಲ್ವಲ್ಲ ನಿನ್ ಮಂತವ? ಆ ಯಾಕ ಹೋಗಿದ್ದೆ ಈಟ ಇಷ್ಟೊತ್ತಿಗೆ? ತಿಂಡಿ ತಿಂದು ದಿನಾಲು ಸ್ಕೂಲಿಗೆ ಹೋಗ್ತಿದ್ದವನು ನೀನು. ಇವತ್ತು ರಜೆ ಸಿಕ್ಕಿರೋದಕ್ಕೂ ಅದಕ್ಕೂ ಅಲ್ಲೇ ಊರು ಹುಡುಗರು ಕರ್ಕೊಂಡು ನೀನು ಅಲ್ಲಿ ಇಲ್ಲಿ ಹೋಗ್ತೀಯ. ಬಾರ ಇಲ್ಲಿ ಮುಂದೆ ಇಲ್ಲಿ. ಹಾ ಅಲ್ಲೇ ಶುರು ಆಯ್ತು ನಮ್ಮ ಅಜ್ಜಿದು. ಇಷ್ಟ ದಿವಸ ಎಕ್ಸಾಮ್ ಇತ್ತು, ಪರೀಕ್ಷೆ ಇತ್ತು, ಓದ್ಕೊಳ್ಳ ಅಂತ ಹೇಳಿದಾಗ ನಾನೇನಾರು ಹೋಗಿದ್ನ ಎಲ್ಲಾರು ಆಟ ಆಡಕ್ಕೆ? ಆ ಇವತ್ತು ಅಪರೂಪಕ್ಕೆ ಒಂದ್ ದಿವಸ ರಜೆ ಸಿಕ್ಕಿರೋದಕ್ಕೂ ಅದಕ್ಕೂ ವಾರಕ್ಕೊಂದ್ ದಿವಸ ರಜೆ ಸಿಗುತ್ತೆ. ಇವತ್ತಾದ್ರೂ ಊರು ಹುಡುಗರ ಜೊತೆ ಆಟ ಆಡ್ಕೊಂಬರೋಣಂತ ಹೋಗಿದೀನಿ. ಅಲ್ಲಿ ಶುರು ಹತ್ಕೊಂಡ್ಬಿಟ್ಟಿದೀರ ಅತ್ತೆ ಸೊಸೆ ಇಬ್ರಾಳು ನಾನು ಬೈಯಕ್ ನನ್ಗೆ. ಎಲ್ಲ ಹೋಗನ್ಕೊಂಡ್ ಬಿಡ್ರಿ ಅತ್ಲಾಗಿ. ಹ್ಮ್ ಯಾವಾಗ ನೋಡ್ರಿ ಎಲ್ಲಾದ್ರೂ ಹೋಗ್ಲಿ ಬೈತಿರ್ತೀರ ಅತ್ಲಾಗಿ. ಹ್ಮ್ ಊರ್ ಹುಡುಗರು ಹೆಂಗ ಹಂಗೇನೆ ಮಾಡ್ತಾರ ಅವ್ರ ಮನೇಲೆಲ್ಲ. ನೀವೇನೇ ಹಂಗ್ ಬೈತಿರೋದು, ಮಾತೆತ್ತೀರ ಬೈತಿರ್ತೀರ ನೀವು. ಏಯ್ ನಿಮ್ಮ ಅಜ್ಜಿ ನೋಡಿದ್ರೆ ಹುಡುಗ ಯಾಕ ಈಟೊತ್ತಾದ್ರೂ ಬಂದಿಲ್ಲ, ತಿಂಡಿ ತಿಂದಿಲ್ಲ ಅಂತ ನಿಮ್ಮ ಅಜ್ಜಿ ಹುಡ್ಕೊಂಬರನಂತ ಬರ್ತಿದ್ರೆ ಅಲ್ಲ ಅಜ್ಜಿಗ್ ಬೇರೆ ತಿರ್ಗ್ಸ್ ಬೇರೆ ಮಾತಾಡ್ತಿದ್ಯಾ? ಆ ನೋಡ ಆ ಕೈ ಕಾಲ್ ಮಾಡ್ಕೊಂಡ್ ಬಂದಿರೋದ್ ನೋಡು, ಮಣ್ಣಲ್ಲೆಲ್ಲ ಆಟ ಆಡ್ಬಿಟ್ಟು ಮುಖದ ಮೇಲೆ ಬೆವರು ಬರ್ತಿರೋದ್ ನೋಡು, ಮಕ ಕಪ್ಪಗ್ ಮಾಡ್ಕೊಂಡ್ ಬಂದಿಯಾ ಬಿಸ್ಲಲ್ಲಿ ಆಟಾಡಿ ಆಟಾಡಿ. ಆ ಹಿಂಗೆಲ್ಲ ಮಾಡ್ಕೊಂಬಂದ್ರೆ ನಿನಗ್ ಚಂದ ಏನ? ನಿನ್ಗೇನು ಅನ್ಬಾರ್ದು ನಾವು. ಹೋಗ್ಲಿ ಬಿಡ ಮತ್ಲಾಗಿ, ಅದ್ಯಾಕೆ ಹಿಂಗ್ ಬೈತೀಯ? ಹೋಗ್ಲಿ ಬಿಡು. ಮಕ ತಕೊಂಬಂದು ಇವಾಗ ಏನ್ ದೇವ್ರ ಪೂಜೆ ಮಾಡಿ ತಿಂಡಿ ತಿನ್ಬೇಕು ತಾನೇ ನಾನು? ಹೋಗ್ ತಿನ್ ತಿನ್ಕೊಂಡ್ ಬಿಡ್ರಿ ಅತ್ಲಾಗಿ. ಆ ನಮ್ಮ ಅಜ್ಜಿ ಇಲ್ಲ ಅಂದ್ರೆ ಅಷ್ಟೇ, ಅತ್ತೆ ಸೊಸೆ ಇಬ್ರಾಳುನು ಬೈತಿರ್ತೀರ. ತಡಿ ಒಂದ್ರೇಟು ಅಪ್ಪಯ್ಯ ಬರ್ಲಿ, ಅಪ್ಪಯ್ಯ ಮುಂದೆ ನಿನ್ನ ಚಾಡಿ ಹೇಳ್ತೀನಿ ನಿನ್ ಮೇಲೆ. ಸಾಕಣ ಹೋಗೋ ಇವಾಗ, ಅವು ಸಾಕ್ ಹೋಗು. ಆಹಾ ದೊಡ್ಡ ಮನುಷ್ಯ ಮಾತಾಡಂಗ್ ಬೇರೆ ತಿರ್ಸ್ ಬೇರೆ ಮಾತಾಡಕ್ ಕಲ್ತಿಯಾಲೆ. ಆ ಯಾಕ ನಾಲ್ಗೆ ಉದ್ದ ಆಗ್ತೈತ್ ನಿಂದು ಬರ್ತಾ ಬರ್ತಾ. ಎರಡ್ ತಿಕ್ಕದ ಮ್ಯಾಕೆ ಎರಡ್ ಬಿಟ್ಟು ಬುದ್ಧಿ ಕಲಿಸ್ತೀನಿ ನೋಡು. ಓಹೋ ಏನ ಅತ್ಲಾಗಿ, ಆ ನಿಮ್ಮ ಅಜ್ಜಿ ಹೇಳುತ್ತಲ್ಲ ಅತ್ಲಾಗಿ ಒಬ್ನೇ ಮೊಮ್ಮಗ ಬಿಡಮ್ಮ ಹೋಗ್ಲಿ ಅತ್ಲ ಬುದ್ಧಿ ಕಲಿತಾರಂತ ನಾನು ಸುಮ್ಕಿದೀನಿ ಇಷ್ಟ ದಿವಸ. ಯಾಕ ಅವತಾರಗಳು ಜಾಸ್ತಿ ಆಗ್ತಿದಾವೆ. ಹೋಗ್ ಒಳಿಕೆ ಒಳಿಕ್ ಹೋಗ್ ಮಕ ತಕೊಂಬ ಹೋಗೋ ಮೊದ್ಲು, ಮಕ ತಕೊಂಡ್ ತಿಂಡಿ ತಿನ್ನುವಾಗ. ಏನಜ್ಜಿ ಕೇಳಿಸ್ಕೊಂಡ ಇವಾಗ ಸಮಾಧಾನ ಆಯ್ತಾ ನಿನ್ಗೆ? ಬಿಡು ಹೋಗ್ತೀನಿ. ನೋಡಿ ಹೆಂಗ್ ಬೈತೈತಂತ ಅಮ್ಮಯ್ಯ. ಅಮ್ಮಣಿ ಹೋಗ್ಲಿ ಬಿಡೆ ಅಮ್ಮಣಿ ಸರೋಜಮ್ಮ, ಅದೆಷ್ಟ್ ಬೈತೀಯ ಆ ಹುಡ್ಗಂಗೆ ನೋಡ್ ಬೇಜಾರ್ ಮಾಡ್ಕೊಂಡು ಹೋಗಿದ್ದ ಆ ಹುಡ್ಗ. ಆ ಏನೋ ಒಂದ್ ಗಳಿಗೆ ರಜೆ ಇರೋದಕ್ಕೆ ಆಟ ಆಡ್ಕೊಂಬರಕ್ ಹೋಗಿದಾನಪ್ಪ, ಅದಕ್ಕೆ ನೀನು ಬೈತಿರೋದ್ ನೋಡು. ಹೋಗ್ಲಿ ಇವಾಗ ಹೋಗಮ್ಮ, ಆ ಇನ್ ತಿರ್ಗಾ ಬೈಯಕ್ ಹೋಗ್ಬೇಡ, ಹೊಡಗು ತಿಂಡಿ ಹಾಕಂಬ, ಇಬ್ರಾಳು ಕೂತ್ಕೊಂಡು ಇಲ್ಲೇ ತಿಂಡಿ ತಿನ್ನ ನೋಡಗು. ಸರಿ ಕಣತೆ ಆಯ್ತು, ಆ ಕೂತ್ಕೊಂಡಿರಿ, ಹೋಗ್ ತಿಂಡಿ ಹಾಕೊಂಡ್ ಬರ್ತೀನಿ. ಅವನು ಆಮೇಕಿಂದ ಮಕ ತಕೊಂಡಾದ್ಮೇಲೆ ಬೇಕಾದ್ರೆ ಅವನಿಗೆ ಹಾಕೊಟ್ರೆ ಆಗುತ್ತೆ, ಹೋಗ್ ಮಕ ತಕೊಂಡ್ ಬರ್ಲಿ ಅವನು, ಅಷ್ಟ್ರಲ್ಲಿ ನಾವು ತಿಂಡಿ ತಿನ್ನೋಣ.
ಯಾಕಮ್ಮ ಹಿಂಗ್ ಕುಂತೀಯ? ಹಾ, ಯಾಕ ಜೋರ್ ಜೋರಾಗೇನೋ ಮಾತಾಡ್ತಿರಂಗಿತ್ತು? ಯಾಕಮ್ಮ, ಯಾಕೇನಾಯ್ತು?
ಯಾವ ಏನ್ ಇಲ್ಕೊಂಡ್ ಬಾರ್ಲ ಪಾಪ. ನಮ್ಮ ಮನೇಲಿ ದಿನಾಲು ಇದ್ದಿದ್ದ ಹುಡ್ಗುಂದು ಏನಂದ್ರೆ ಇವತ್ ಸ್ಕೂಲಿಗೆ ಬೇರೆ ರಜೆ ಇತ್ ನೋಡು, ಎಲ್ಲ ಆಟ ಆಡ್ಕೊಂಡ್ ಬರಕ್ ಹೋಗಿದ್ದಾನೆ, ತಿಂಡಿ ತಿಂದಿಲ್ಲ, ಮಕಾನು ತೊಳೆದಿರಿಲ್ಲ. ಅದಕ್ಕೆ ಈ ಹುಡುಗಿ ಬೈದ್ಲು ಒಂದ್ ಮಾತು, ಅದಕ್ಕೆ ನಾನೇ ಬೇಜಾರ್ ಮಾಡ್ಕೊಂಡ್ ಮುನಿಸ್ಕೊಂಡ್ ಒಳಕ್ ಹೋದ. ಅವನ ಬಗ್ಗೆನೆ ಮಾತಾಡ್ತಿದ್ವು ಅಷ್ಟೇ, ಇನ್ನೇನಿಲ್ಲ. ಬಾ ಕೂತ್ಕ ಬಾ, ನಾವು ತಿಂಡಿ ತಿನ್ನಿಲ್ಲ, ಇನ್ನೇ ತಿಂಡಿ ತಿನ್ನೋಣ. ಎಲ್ಲೋಗಿದ್ದಲ್ಲ ಪಾಪ ಈಟೊತ್ತು?
ನಾನು ಇಲ್ಲೇ ಗೇಟಿಗೆ ಹೋಗಿದ್ದೆ ಕಣಮ್ಮ, ಯಾರೋ ಬರ್ತೀನಂದಿದ್ರು ಅವ್ರಿಗೆ ಕರ್ಕೊಂಬರಕ್ ಹೋಗಿದ್ದಮ್ಮ.
ಬೈಕಲ್ಲಿ ಹೋಗಿ ಕರ್ಕೊಂಬಂದ? ಅಲ್ಲ ಕಂಡ ಪಾಪ, ಯಾರು ಬಂದ್ರು ಅಂತವ್ರು? ಯಾರು ಫೋನೇ ಮಾಡಿಲ್ಲ ನನಗೆ, ಒಂದ್ ಮಾತು ಏನು ಹೇಳೇ ಇಲ್ಲ ಏನಿಲ್ಲ. ಯಾರ್ಲ ಪಾಪ ಅಂತವ್ರು ಬಂದಿರೋದು? ಬೈಕಲ್ಲಿ ಹೋಗಿ ಕರ್ಕೊಂಬಂದೆ ಅಂತ ಹೇಳ್ತಿದ್ಯಾ?
ಯಾರಂತ ನೋಡಮ್ಮ ನೀನೇ.
ಪಾಪ ರಮೇಶ, ಇದ್ಯಾಕಲ್ಲ ಹಿಂಗ್ ಬಂದ್ಬಿಟ್ಟಿದ್ಯಾ? ನೀನೇ ಯಾವಾಗ್ಲೂ ಬಂದೆ? ಅಯ್ಯೋ ನನಗ್ ನೋಡು ದಿಕ್ಕೆ ತೋರ್ಸ್ದಂಗ ಆಗ್ತೈತಲ್ಲ. ಆ ಏನ್ ಹಿಂಗ್ ಬಂದ್ಬಿಟ್ಟಿದ್ಯಲ್ಲ ಅಂತ ಏನ್ ಸಮಾಚಾರ? ನಿನ್ನೆ ಇನ್ನು ಯೋಚನೆ ಮಾಡ್ತಿದ್ದೆ ನೀನ್ ಕರೆಕ್ಟಾಗಿ ಫೋನ್ ಮಾಡಿಲ್ಲ ಏನಿಲ್ಲ ಅಂತ. ಒಬ್ನೇ ಬಂದ, ಹುಡುಗಿನೂ ಬಂದ್ಲ ಜೊತೆಗೆ? ಆ ಹುಡುಗಿ ಕರ್ಕೊಂಬಂದೆ ಏನ್ ಒಬ್ನೇ ಬಂದ ನೀನು?
ಅಮ್ಮ ತಡಿ ಒಂದ್ರೇಟು, ಅದ್ಯಾಕೆ ಹಿಂಗ ಅಷ್ಟೊಂದು ಆತ್ರ ಆತ್ರವಾಗಿ ಮಾತಾಡ್ತಿದ್ಯಾ? ನಾನು ಎಲ್ಲೂ ಏನು ಹೋಗಲ್ಲ, ನಿಧಾನಕ್ಕೆ ಮಾತಾಡುವಂತೆ. ಒಂದು ಐದ್ ನಿಮಿಷ ಸಮಾಧಾನದಿಂದ ಕೂತ್ಕೊಳ್ಳಮ್ಮ.
ಏನಿಲ್ ಕಣ್ಮಗ, ಏನಂದ್ರೆ ನೀನು ಅಲ್ಲೇ ಫೋನ್ ಮಾಡಿ ಇಪ್ಪತ್ನಾಲ್ಕು ಸಲ ಫೋನ್ ಮಾಡಿದ್ರು ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಅಣ್ಣ ಫೋನ್ ಮಾಡಿದ್ರು ನೀನು ಯಾವ ಊರ್ ಕಡೆ ಬರ್ತಿರಲ್ವಲ್ಲ, ಏನ್ ಹಿಂಗ ಅಚಾನಕ್ ಆಗಿ ಬಂದ್ಬಿಟ್ನಲ್ಲ ನಮ್ಮ ಮಗ ಅಂತ ನಾನು ಅದೇ ಯೋಚನೆ ಮಾಡ್ತಿದ್ದೀನಿ ಅವಾಗ್ಲಿಂದ.
ಹ್ಮ್ ಯಾಕಮ್ಮ ಹಿಂಗ್ ಮಾತಾಡ್ತೀಯ? ಅವಾಗಂದ್ರೆ ಒಂದ್ ಸ್ವಲ್ಪ ಮದುವೆ ಆಗಿದ್ದೆ, ಯಾರಿಗೂ ವಿಷಯಗಳು ಗೊತ್ತಿರಲ್ಲ, ಅದಕ್ಕೆ ಬರ್ತಿರಲ್ಲಪ್ಪ. ಹ್ಮ್ ಇವಾಗ್ಲೂ ಹಂಗೆ ಮಾಡಕ್ ಆಗುತ್ತೇನಮ್ಮ? ಇವಾಗ್ಲೂ ಒಂದ್ ಸ್ವಲ್ಪ ಮನೆ ಕಡೆ ಏನು ಎತ್ತ ಅಂತ ಒಂದ್ ಸ್ವಲ್ಪ ನೋಡ್ಕೊಳೋದ್ ಬೇಡವಾ ನಾನು? ಅಪ್ಪ ಯಾಲೆ ಮೊದ್ಲೇ ಬೇಜಾರ್ ಮಾಡ್ಕೊಂಡೈತೆ, ಕೋಪ ಮಾಡ್ಕೊಂಡ್ ರೇಗಿಳಿತೈತಂತೆ. ಅಂತದ್ರಲ್ಲಿ ಮನೆ ಕಡೆ ಏನು ಎತ್ತ, ಹಬ್ಬಗಳು ಜಾತ್ರೆಗಳೆಲ್ಲ ಶುರು ಆಯ್ತು, ಏನ್ ಮಾಡ್ತೀರ ಅಂತ ಒಂದ್ಸಲಿ ನೋಡ್ಕೊಂಡ್ ಹೋಗೋಣ ಅಂತ ಬಂದೆ ಕಣಮ್ಮವು. ಅದ್ಯಾಕೆ ಹಿಂಗ್ ನಿಂತೀಯ? ಹೋಗಿ, ಆ ಹುಡ್ಗ ಬಂದಾನೆ, ನೀರ ಏನಾರ ಜ್ಯೂಸ್ ಏನಾರ ತಗೊಂಬ ಹೋಗೆ, ಅವನು ಬಿಸ್ಲಲ್ಲಿ ಬಂದಾನೆ.
ಹ್ಮ್ ಸರಿ ಕಣ್ರಿ, ಆಯ್ತು ಹೋಗ್ ತಗೊಂಬರ್ತೀನಿ ತಡ್ರಿ. ಪಾಪ ಪಾಪಲೇ ನೋಡ ಇಲ್ಲಿ ಯಾರು ಬಂದಾರ ನೋಡ, ಇಲ್ಲಿ ಬಾಯ್ಲೆ ನಿಮ್ ಚಿಕ್ಕಪ್ಪ ಬಂದೈತ್ ನೋಡು.
ರಮೇಶ ಕೂತ್ಕ ನಡಿಯ, ಏನ್ ಒಳಗ್ ಕೂತ್ಕೊಂತೀಯ ಇಲ್ಲ ಆಚೆ ಕಡೆ ಕೂತ್ಕೊಂತೀಯ? ಇಲ್ಲೇ ಕೂತ್ಕೊಂಡ ತಡಿಯಾಣಿಯ, ಜಗ್ತಿ ಮೇಲೆ ಕೂತ್ಕೊಂಡು ಬಾಳ ದಿವಸ ಆಯ್ತು. ಹ್ಮ್ ಒಳಗಡೆ ಹೋದ್ರೆ ಶೆಕೆ, ಇಲ್ಲೇ ಆರಾಮಾಗಿ ತಂಪಾಗಿ ಕೂತ್ಕೊಂಡಂತ ತಡಿ. ಅಪ್ಪ ಎತ್ಲಕೋ ಐತೆ.
ಅಯ್ಯ ಇದೊಳ್ಳೆ ಚೆನ್ನಾಗಾಯ್ತು ಕಣ್ಲ ಪಾಪ, ನಿನಗ್ ಗೊತ್ತಿಲ್ವೇನ ನಿಮ್ಮ ಅಪ್ಪಯ್ಯ ಎಲ್ಲಿರುತ್ತಂತ? ಆ ಮಾತಿತ್ತೀರಿ ಇನ್ನೇನ್ ತೋಟತಾ ಹೋಗುತ್ತಲ್ವ, ಇನ್ನೇ ನಿಮ್ಮ ಅಪ್ಪಯ್ಯನ ಜೀವ ತೋಟದಲ್ಲೇ ಇರೋದು. ಹ್ಮ್ ತೋಟದಲ್ಲೇ ಅಲ್ಲೇ ಇರ್ಬೇಕು, ನೀರ್ ಬಿಡಕ್ ಹೋಗಿರ್ಬೇಕು, ಇನ್ನೇನ್ ಬರುತ್ತೆ ಬಾ ಕೂಕ ಬಾ. ಬರಲ್ಲ ಪಾಪ, ನೀನು ಬಾರ ಕೂತ್ಕೋ ಬಾರ ಕುಮಾರ. ಅಲ್ಲ ಕಣ್ರಲ್ಲ ಪಾಪ, ನಿಮ್ಮಿಬ್ರಾಳ್ಗೂ ಹಿಂಗೆ ಒಂದೇ ತಾವ್ ಕೂತ್ಕೊಂಡು ನೋಡಿ ಬಾಳ ದಿವಸ ಆಯ್ತ್ ಕಣ್ರ, ನನ್ಗಂತೂ ಬಲು ಖುಷಿ ಆಗ್ತೈತ್ ಕಣ್ರಲ್ಲ ಪಾಪ ನಿಮಗ್ ನೋಡಿ. ಅಲ್ಲ ಕಣ್ರ ಪಾಪ. ರಮೇಶ ಯಾಕಪ್ಪ ಯಾಕೆ ಏನಾಯ್ತ, ಏನಾರು ತೊಂದ್ರೆ ಏನಾರು ಆಗೈತೇನಾ? ಆ ಹುಡುಗಿಗೆ ಯಾಕ ಜೊತೆ ಕರ್ಕೊಂಬಂದಿಲ್ಲ, ಒಬ್ನೇ ಬಂದಿದ್ಯಾ? ಅವಳಿಗೂ ಕರ್ಕೊಂಬರೋದಲ್ವೇನಾ? ಅವಳಿಗೂ ನೋಡಂಗಾಗೈತ್ ನನಗೆ.
ಅಮ್ಮವ್ ಸುಮ್ನಿರು, ಅದ್ಯಾಕೆ ಹಿಂಗ್ ಭಯ ಪಡ್ತೀಯ? ಏನು ಏನ್ ತೊಂದ್ರೆ ಏನ್ ಆಗಿಲ್ಲ ಕಣಮ್ಮ, ಎಲ್ಲ ಆರಾಮಾಗೇ ಇದ್ದೀವಿ. ಅವಳಿಗೆ ಒಂದ್ ಸ್ವಲ್ಪ ಡ್ಯೂಟಿ ಬೇರೆ ರಜೆ ಇರಿಲ್ಲ, ಅವ್ರ ಅಪ್ಪ ಏನ್ ಕೆಲಸ ಎಲ್ಲ ಅವಳೇ ನೋಡ್ಕೊಂತಿದ್ದಾಳೆ. ಹಂಗಾಗಿ ನಾನು ಇಲ್ಲಿ ಬ ಈ ಕಡೆ ಬಂದ್ಬಿಟ್ರೆ ಆ ಅಲ್ಲಿ ಸುಮ್ನೆ ರಿಸ್ಕ್ ಆಗ್ಬಿಡುತ್ತಂತ ಅವಳು ಉಳ್ಕೊಂಡ್ಲು, ನಾನು ಬಂದೆ ಕಣಮ್ಮ.
ಏನಾಯ್ತು ಹೇಳ ಪಾಪ, ನೀನ್ ಬಂದಿದ್ದ ಕಾರಣ ಹೇಳಪ್ಪ. ನೀನ್ ಕಾರಣ ಇಲ್ದಲೆ ಅಷ್ಟು ಸುಲಭವಾಗಿ ಕೆಲ್ಸಗಳೆಲ್ಲ ಬಿಟ್ಟು ಹಿಂಗೆ ಮನೆ ಕಡೆ ಬರೋನಲ್ಲ ನನಗ್ ಚೆನ್ನಾಗ್ ಗೊತ್ತೈತೆ. ಏನಾಯ್ತು ಹೇಳ ಪಾಪ ಲೈ.
ಹಾ, ಭಯ ಪಡೋದೇನಿಲ್ಲ ಕಣಮ್ಮ. ಏನಂದ್ರೆ ಒಂದ್ ಎರಡ್ ಮೂರ್ ದಿವಸದಿಂದ ಸರಿಯಾಗಿ ನಿದ್ದೆನೆ ಬರ್ತಿಲ್ಲ ಕಣಮ್ಮ. ಏನೋ ಒಂಥರ ಆ ಮನ್ಸಿಗೂ ಸಮಾಧಾನ ಇಲ್ಲ, ಆ ಸರಿಯಾಗಿ ನಿದ್ದೆನೂ ಬರ್ತಿರಲ್ಲ, ಒಂದ್ಸಲ ಮೈ ಕೈ ಎಲ್ಲ ನೋವು ಬರೋದು, ಆರೋಗ್ಯ ಒಂದ್ಸಲ ಚೆನ್ನಾಗಿಲ್ಲ ಕಣಮ್ಮ. ಅದಕ್ಕೆ ದೇವಸ್ಥಾನಕ್ಕೆ ಬಂದು ಬಹಳ ದಿವಸ ಆಯ್ತಲ್ಲ, ದೇವಸ್ಥಾನಕ್ಕರ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತಾನೆ ಬಂದೆ ಕಣಮ್ಮ. ನಿನ್ಗೆ ಫೋನ್ ಮಾಡಿ ಫೋನಲ್ಲಿ ಹೇಳಿದ್ರೆ ನೀನ್ ದಿಗ್ಲು ಬೀಳ್ತೀಯ ಅಂತ ಏನ್ ಹೇಳಿಲ್ಲ. ಅಣ್ಣ ಹಿಂಗೆ ಹೇಳಿದ್ದೆ, ನಾಳೆ ಬರ್ತೀನಿ ಕಣ ಅಣ್ಣಯ್ಯ ಅಂತ ಹೇಳಿದ್ದೆ ಅಣ್ಣ ಹಿಂಗೆ. ಅದಕ್ಕೆ ನಿನ್ಗೇನು ಹೇಳಿರಲ್ಲ ಅಷ್ಟೇನೆ, ಅದಕ್ಕೆ ಬಂದೆ ಕಣಮ್ಮ.
ಹೌದಲ್ಲ ಪಾಪ, ಹ್ಮ್ ಆಗ್ಬೇಕಿದ್ದಿದ್ದೆ ನಿನ್ಗೆ. ನೀನು ಯಾರ್ ಮಾತ್ ಕೇಳ್ತೀಯಪ್ಪ? ನಾನು ನಿಮ್ಮಪ್ಪಯ್ಯ ಬಡ್ಕಣ್ತೀವಿ, ಬಂದು ದೇವಸ್ಥಾನಕ್ಕೆ ಹೋಗ್ಲಾ ಪಾಪ, ಹುಡ್ಗಿಗೂ ಕರ್ಕೊಂಬರ್ಲ. ಹ್ಮ್ ಮದ್ವೆ ಆಗಿರೋದು ಹೊಸ್ತಲ್ಲಿ ಒಂದ್ಸಲಿ ಎಲ್ಲ ನಮ್ದು ಮನೆ ದೇವರಿಗೆ ಊರ್ ದೇವರಿಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರೆ ನೀನು ನನ್ನ ಮಾತು ಕೇಳ್ತೀಯ? ನೀನು ಕೇಳಲ್ಲ, ನೀನು ನಿಂದೇ ನೀನ್ ನೋಡ್ತೀಯ. ನಿಮ್ಗೆ ಹುಡುಗಾಟ ಕಣ, ನಿಮ್ಗೆ ಇನ್ನು ಗೊತ್ತಾಗಲ್ಲ. ಹಾ, ಹಿರಿಯರು ಹೇಳೋದು ಒಂದ್ ಸ್ವಲ್ಪ ಮಾತು ಕೇಳಬೇಕು. ಇವಾಗ ಏನಾಯ್ತು, ನೀನು ನಿಮ್ಮ ಅಣ್ಣ ಹೋಗ್ ಬರೀದಂತೆ ಸುಮ್ನಿರಿ. ಕಣ್ಲ ಪಾಪ, ಆ ಹುಡುಗಿಗೂ ಜೊತೆ ಕರ್ಕೊಂಡ್ ಬಂದಿದ್ರೆ ಇನ್ನೇನೋ ಹಬ್ಬ ಮುಗಿಸ್ಕೊಂಡೆ ಹೋಗ್ತಿದ್ರಲ್ಲ, ಒಂದ್ ವಾರ ಹದಿನೈದು ದಿವಸ ಇದ್ದತ್ಲಾಗೆ ಇನ್ನೇನ್ ಬರದ್ ಬಂದಿದ್ದೀರಾ?
ಮಾವು ಸುಮ್ನಿರು, ಹ್ಮ್ ನನಗೆ ನೆನೆ ಇವತ್ತು ಬರೋದಕ್ಕೂ ಹಿಂಸೆ ಆಗ್ತಿತ್ತು. ಅಲ್ಲಿ ಅಷ್ಟೊಂದು ಕೆಲ್ಸಗಳು ಇರ್ತಾವಲ್ಲಿ, ಆಫೀಸ್ ಕೆಲ್ಸಗಳು ಇರ್ತಾವ ಕಣಮ್ಮ, ನಿನಗ್ ಗೊತ್ತಾಗಲ್ಲ. ಹಾ, ಅಂತದ್ರಲ್ಲಿ ನೀನ್ ತಿರ್ಗಾ ಬೇರೆ ಹದಿನೈದು ದಿವಸ ಇರಕ್ಕಾಗುತ್ತೇನಮ್ಮ? ಹಾ, ಬೇಕಾದ್ರೆ ಹಬ್ಬಕ್ ಬಂದಾಗ ಒಂದ್ ಎರಡ್ ಮೂರ್ ದಿವಸ ಇದ್ದೋಗ್ತೀವಿ, ಸುಮ್ನಿರು. ಹಾ, ಬಾರ ದೇವಸ್ಥಾನಕ್ ಬೇಕಾರೆ ಆ, ಸ್ನಾನ ಮಾಡ್ಕೊಂಡು ಸಂಜೆ ಪೂಜೆಗೆ ಬೇಕಾರೆ ಹೋಗ್ ಬಂದ್ರೆ ಆಗುತ್ತೆ. ಇವಾಗ ಇನ್ನೇನ್ ಮಧ್ಯಾಹ್ನದ ಹೊತ್ತು ಹೋಗೋಣ. ಬಾ, ಒಂದ್ ಸ್ವಲ್ಪ ತೋಟದ ಹೋಗ್ ಬರೋಣ ಬಾರ. ನನ್ಗೂ ಎಳ್ನೀರ್ ಕುಡಿಯಂಗ ಆಗೈತೆ, ಬಿಸಿಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ ಬಾಳ ದಿವಸ ಆಯ್ತು ಎಳ್ನೀರ್ ಕುಡ್ದು. ಅಲ್ಲೆಲ್ಲ ಬಾಳ ರೇಟ್ ಕಣ ಎಳ್ನೀರು. ನಮ್ ತೋಟದಲ್ಲಿ ಅಂದ್ರೆ ಬೇಕಾದಷ್ಟು ಇರ್ತವೆ. ಬಾ, ಒಂದ್ ಎರಡ್ ಮೂರು ಎಳ್ನೀರ್ನಾರ ಕುಡಿತೀನಿ, ಯಾಕ ಬಾಡಿ ಬೇರೆ ಈಟಾಗಂಗ ಆಗೈತೆ. ಕಣ ರಮೇಶ, ನನಗ್ ತೋಟದ ಹೋಗೋಣ ಅಂತ ಬೇರೆ ಕೇಳ್ತೀಯಲ್ಲ, ನಡಿಯ ಹೋಗ ನಡಿಯ, ಎಷ್ಟ್ ಕುಡಿತೀಯ ಕುಡಿಯೋ ಅಂತ ನಡಿ. ಅಮ್ಮ ಬರ್ತೀಯನಮ್ಮ ನೀನು ತೋಟದ ಹೋಗ್ ಬರೋಣ?
ನಾನೆಲ್ ಬರ್ತೀನಿ ಹೋಗ್ರಲ್ಲ ಪಾಪ, ನನಗೆ ಸುಸ್ತಾಗಂಗ ಆಗುತ್ತೆ ಈ ಬಿಸಿಲಲ್ಲಿ ಆಚೆ ಕಡೆ ಎಲ್ಲಿ ಹೊರಡ್ತೀನಿ ಹೋಗ್ರಿ. ನೀನು ರಮೇಶ ಹೋಗ್ ಬರ್ರಿ. ಆಗ ನಮ್ ಚಿಕ್ಕಪ್ಪಂದೈತೆ. ಈ ಚಿಕ್ಕಪ್ಪ ಯಾವಾಗ ಬಂದೆ ನೀನು? ಹ್ಮ್ ನನ್ಗೆ ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟಿದ್ಯಾ? ಎಲ್ ಚಿಕ್ಕಮ್ಮ ಎಲ್ಲಿ? ಚಿಕ್ಕಮ್ಮನ್ ಕರ್ಕೊಂಬರ್ಲಿಲ್ವಾ ನಿನ್ ಜೊತೆಗೆ?
ಇಲ್ಲ ಕಣಪ್ಪ, ನಿಮ್ ಚಿಕ್ಕಮ್ಮ ಬರ್ಲಿಲ್ಲ, ಹಬ್ಬಕ್ ಬೇಕಾದ್ರೆ ಕರ್ಕೊಂಬರ್ತೀನಿ ಕಣ್ ಬಿಡು. ಅಲ್ಲ ಕಣ, ಎಕ್ಸಾಮ್ ಎಲ್ಲ ಮುಗಿತೇನಾ? ಚೆನ್ನಾಗ್ ಬರ್ದ ಎಕ್ಸಾಮು?
ಕಣ್ ಚಿಕ್ಕಪ್ಪ, ಎಕ್ಸಾಮ್ ಎಲ್ಲ ಮುಗೀತು. ಇನ್ಮೇಲೆ ನಾನು ಐದನೇ ಕ್ಲಾಸ್ ಮುಗಿಸ್ಕೊಂಡು ಆರನೇ ಕ್ಲಾಸ್ ಗೊತ್ತಾ ನಿನ್ಗೆ? ಚಿಕ್ಕಪ್ಪ ಏನ್ ಗೊತ್ತಾ, ನಾನ್ ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ಅಜ್ಜಿ ನನ್ಗೆ ಹೊಸ ಸೈಕಲ್ ಕೊಡ್ತೀನಂತ ಹೇಳೈತ್ ಕಣ್ ಚಿಕ್ಕಪ್ಪ. ಅದಕ್ಕೆ ನಾನು ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದೀನಿ. ನೋಡ್ಬೇಕಾದ್ರೆ ರಿಸಲ್ಟ್ ದಿವಸ ಅಪ್ಪಯ್ಯ ಫೋಟೋ ಹೊಡೆದ್ ಕಳ್ಸುತ್ತೆ, ನಾನು ಎಷ್ಟು ಮಾರ್ಕ್ಸ್ ತೆಗ್ದಿದ್ದೀನಿ ಅಂತ ನಿನ್ಗೆ ಗೊತ್ತಾಗುತ್ತಡಿ.
ಹೌದನ್ನು? ಮತ್ತೆ ಎಲ್ಲಾರು ನಿಮ್ಗೆ ಅಜ್ಜಿ ಅಪ್ಪಯ್ಯ ಎಲ್ಲಾರು ನಿನ್ ಮೇಲೆ ಚಾಡಿ ಹೇಳ್ತಿರ್ತಾರೆ, ಸಖತ್ ತರ್ಲೆ ಅವನು, ಮಾತೆ ಕೇಳಲ್ಲ, ಏನು ಓದಲ್ಲ ಅಂತ. ನೀನ್ ನೋಡಿದ್ರೆ ಜಾಸ್ತಿ ಮಾರ್ಕ್ಸ್ ತೆಗಿತೀನಂತ ಹೇಳ್ತಿದೀಯ.
ಚಿಕ್ಕಪ್ಪ ಇವ್ರು ಹೇಳ್ತಾರೆ, ಇವ್ರ ಮಾತೆಲ್ಲ ಕೇಳಬೇಡ, ನೋಡುವಂತೆ ತಡಿ ನಾನು ಎಷ್ಟು ಮಾರ್ಕ್ಸ್ ತೆಗಿತೀನಂತ. ಆಯ್ತು ಇವಾಗ ಇರ್ಲಿ, ಹೋಗು. ನಿಮ್ಮ ಅಪ್ಪಯ್ಯ ನಿಮ್ ಚಿಕ್ಕಪ್ಪ ತೋಡ್ತಾ ಹೋಗ್ತಿದಾರೆ ಎಳ್ನೀರ್ ಕುಡಿಯಕ್ಕೆ. ನಿಮ್ ತಾತ ಅಲ್ಲೇ ಇರುತ್ತೆ ತೋಟದ ಹತ್ರ, ಹೋಗ್ ನೀನು ಅವ್ರ ಜೊತೆಗೆ ಹೋಗ್ಬಿಟ್ಟು ನೀನು ಎಳ್ನೀರ್ ಕುಡ್ಕೊಂಬ ಹೋಗು.
ಓಹೋ ಹೋ, ಏನ್ರಪ್ಪ ಅಣ್ಣ ತಮ್ಮಂದ್ರು ಏನ್ ಹಿಂಗ್ ಹೊಲ್ಟ್ ಬಿಟ್ರಲ್ಲ ಅಪ್ರೂಪಕ್ಕೆ? ಆ ಅಬ್ಬಾ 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 ಅಬ್ಬಾ, ನೋಡ್ರಪ್ಪ ನಿಮ್ ಜೋಡಿ ನೋಡ್ರು, ಎಷ್ಟ್ ದಿವಸ ಆಯ್ತ್ರು ನಿಮ್ಗೆ ಅಣ್ಣ ತಮ್ಮಂದ್ರು ಹಿಂಗ್ ಹೋಗ್ತಿರೋದ್ ನೋಡಿ. ಆ ರಮೇಶ ಯಾವಾಗ ಬಂದೆ ಬೆಂಗಳೂರಿಂದ? ಹ್ಮ್ ಗೌಡ್ರೆ ಚೆನ್ನಾಗಿದ್ದೀರಾ? ನಾನಲ್ಲೇ ಬಂದು ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಮೇಲೆ ಆಯ್ತ್ ಕಣ್ರಿ ಗೌಡ್ರೆ. ಮಂತಾವು ಬಂದಿದ್ದೆ, ಮಂತಾವ ಕುಂತು ಬೇಜಾರಾಗ್ತಿತ್ತು. ಅಪ್ಪಯ್ಯ ಬೇರೆ ತೋಟ ತಾವ್ಲೆ ಆಯ್ತಂತ ಹೇಳಿರು, ಅದಕ್ಕೆ ಹೋಗಿ ಎಳ್ನೀರಾರ ಕುಡ್ಕೊಂಬರೋಣಂತ ಹೋಗ್ತಿದೀವಿ. ಅಪ್ಪ ಹಿಂಗ್ ಮಾತಾಡ್ಸ್ಕೊಂಡು ನಾನು ಅಣ್ಣ ಪಾಪ ಎಲ್ಲ ಹೋಗ್ತಿದೀವಿ. ಹಾ ಏನ್ರಿ ಗೌಡ್ರೆ, ಆರೋಗ್ಯ ಎಲ್ಲ ಚೆನ್ನಾಗೈತಾ, ಆರಾಮಾಗಿದ್ದೀರಾ? ಅಪ್ಪ ಹೆಂಗಿದೀವಿ? ಆ ನಾನು ನಿಮ್ಮ ಅಪ್ಪಯ್ಯ ಎಲ್ಲ ಒಂದೇ ವಯಸ್ಸಿನವ್ರು, ಎಲ್ಲ ಹೆಂಗ ಚೆನ್ನಾಗಿದೀವಿ, ಆರೋಗ್ಯವಾಗಿದ್ದೀವಿ ಹೆಂಗ? ಹಾ ನೀವೆಲ್ಲ ಚೆನ್ನಾಗಿದ್ದೀರಾ ತಾನೇ, ಆರಾಮಾಗಿದ್ದೀರಾ? ಕಣ್ರಿ ಗೌಡ್ರೆ, ನಾವೆಲ್ಲ ಆರಾಮಾಗಿದ್ದೀವಿ. ಆ ಮತ್ತಿನ್ನೇನ್ರಿ ಗೌಡ್ರೆ ಸಮಾಚಾರ? ಬರ್ರಿ ತೋಟ ತಗೋಗನ ಎಳ್ನೀರ್ ಕುಡ್ಕೊಂಬರೋಣಂತೆ. ಇಲ್ಲ ಕಣ್ ಹೋಗಪ್ಪ, ನಾನು ಎಳ್ನೀರೆಲ್ಲ ಕುಡಿಯಲ್ಲ, ನನಗೂ ಒಂದ್ ಸ್ವಲ್ಪ ಶುಗರ್ ಎಲ್ಲ ಐತೆ. ಹೋಗ್ ಬರ್ರಿ ಹೋಗ್ರಿ, ನಿಮ್ಮ ಅಪ್ಪಯ್ಯ ಅಲ್ಲೇ ತೋಟ ತವಲೆ ಆಯ್ತು, ಹಸ್ಗಳೆಲ್ಲ ಬಿಟ್ಕೊಂಡು ನೆರಳಲ್ಲಿ ಮಲ್ಕೊಂಡಿತ್ತು. ಹೋಗ್ರಿ ಹೋಗ್ ಬರ್ರಿ.
ಅಪ್ಪ ಎಲ್ಲಪ್ಪ ತಾತ ಕಾಣ್ತಾನೆ ಇಲ್ಲ. ಹ್ಮ್ ಎತ್ಲಾಗೋಯ್ತೋ ಏನೋ ಹೋಗು.
ನೋಡ ಆ ಕಡೆ ಐತ್ ನೋಡು, ಆ ಆ ಕಡೆ ಪಟ್ಟೆಲ್ಲ ಐತ್ ನೋಡು, ಕರಿ ನಿಮ್ ತಾತನ್ ಕೂಗು.
ಎಲ್ಲೈತಪ್ಪ ತಾತ ಕಾಣ್ತಾನೆ ಇಲ್ಲ. ಹ್ಮ್ ನನಗೆ ಕಾಣ್ತಾನೆ ಇಲ್ಲಪ್ಪ, ಎಲ್ಲೈತೋ ಏನ.
ಅಲ್ಲೇ ಐತಲ್ಲ ಗೇಟ್ ವಾಲೇನೋ ತಿರುಗ್ತೈತೆ ನೋಡು, ಕೂಗ್ ಕರಿಯ ನೀನು.
ಓ ಈ ಅಪ್ಪಂಗೆಲ್ಲ ಕಾಣ್ತೈತೆ ಏನಪ್ಪ, ನನಗೆ ಕಾಣಿಸ್ತಲ್ಲ ಇಲ್ಲ ತಾತ. ನನ್ಗೇನಾಗ್ಬೇಕಾಯ್ತೆ, ಕೂಗದ್ ಕೂಗ್ತೀನಿ. ತಾತೋಯ್ ತಾತೋ ತಾತ ಬಾರ್ ತಾತ ಇಲ್ಲೇ ನೋಡು ನೋಡು, ಚಿಕ್ಕಪ್ಪ ಬಂದೈತ್, ಬಾಯ್ಲಿ ಬಾಯ್ಲಿ. ತಾತ ಅಲ್ಲೈತನ್ನು, ಹ್ಮ್ ನಾನ್ ಈ ಕಡೆ ನೋಡ್ತಿದೀನಿ, ಅದಕ್ಕೆ ನಾನು ಕಾಣಿಸಿಲ್ಲ. ತಾತೋ ಬಾಯ್ಲಿ ಬಾಯ್ಲಿ, ಅಪ್ಪ ಚಿಕ್ಕಪ್ಪ ಕರಿತಿದಾರ ಬಾಯ್ಲಿ.
ಯಾಕಲ್ಲ ಪಾಪ ಹಿಂಗ್ ಕಿರ್ಚಾಡ್ತಿದ್ಯಾ ತೋಟದ ಬಂದು, ಯಾಕೆ ಏನಾಯ್ತಾ? ಆ ಏನ ನಿಮ್ ಚಿಕ್ಕಪ್ಪ ಬೇರೆ ಬಂದೈತೆ? ಆ ಅದ್ಯಾವಾಗ್ಲ ಬಂತು ನಿಮ್ ಚಿಕ್ಕಪ್ಪ? ಏನ್ ಸಮಾಚಾರ ಹಿಂಗ್ ಬಂದ್ಬಿಟ್ಟೈತಲ್ಲ ನಿಮ್ ಚಿಕ್ಕಪ್ಪ?
ಆ ಚಿಕ್ಕಪ್ಪ ಅವಾಗ್ಲೇ ಬಂತು, ಹ್ಮ್ ಏನಕ್ಕಂತ ಗೊತ್ತಿಲ್ಲ, ದೇವಸ್ಥಾನಕ್ಕೆ ಹೋಗಕ್ಕಂತ ಬಂದಿರೋದು. ಹ್ಮ್ ನಿನ್ಗೆ ಎಷ್ಟಲ್ಲಿ ಅಂತ ಕೂಕಣದು. ಏನ್ ಮಾಡ್ತಿದ್ದೆ ನೀನು?
ಇರ್ಲಿ ಅಲ್ಲ ಕಣ ರಮೇಶ, ನೀನ್ ಯಾವಾಗ್ಲ ಬಂದೆ? ನನಗ್ ಫೋನ್ ಮಾಡಿಲ್ಲ ಏನಿಲ್ಲ, ಏನ್ ಹಿಂಗ್ ಸಡನ್ ಆಗಿ ಬಂದಿದ್ಯಲ್ಲ, ಯಾಕ ಯಾಕೆ ಏನಾಯ್ತಾ? ಏನಿಲ್ ಕಣಪ್ಪ, ಇಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದೆ. ಅಲ್ಲೇ ಬಾಳ ದಿವಸ ಆಯ್ತು ದೇವಸ್ಥಾನಕ್ಕೆ ಹೋಗಿ. ಯಾಕ ಮೈ ಹುಷಾರಿರಲ್ಲ, ಅದಕ್ಕೆ ನಿಮ್ಗೂ ಅಮ್ಮಂಗೆಲ್ಲ ನೋಡಂಗಾಗಿತ್ತು, ಅದಕ್ಕೆ ಬಂದೆ ಕಣಪ್ಪ. ಸರಿ ಕಣ ಆಯ್ತು ಬಿಡು, ಒಳ್ಳೇದಾಯ್ತು ಹೆಂಗ ಹೋಗ್ ಬರುವಂತೆ ದೇವಸ್ಥಾನಕ್ಕೆ. ಆ ಅವತ್ ಬಂದಿದ್ದವನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ದಲೆ ಹಂಗೆ ಹೋಗಿ, ಆ ಜ್ಞಾನ್ ಬೇಡವಾ ನಿನ್ಗೆ? ಸರಿ ಕಣ ಆಯ್ತು ಬಿಡು, ಹೆಂಗ ಹೋಗ್ ಬರುವಂತೆ. ಆ ಹುಡುಗಿ ಬಂದಾಳ ಬಂದಿಲ್ವಾ? ಏನ್ ಒಬ್ನೇ ಬಂದೇನಾ? ಹ್ಞೂ ಕಣಪ್ಪ, ನಾನು ಒಬ್ನೇ ಬಂದೆ. ಅವಳಿಗೆ ಒಂದ್ ಸ್ವಲ್ಪ ಕೆಲ್ಸಗಳಿದ್ದು, ನಾನ್ ಬೇರೆ ಬಂದ್ರೆ ಅಲ್ಲಿ ಸುಮ್ನೆ ಹಿಂಸೆ ಆಗುತ್ತಂತ ಅವಳೇ ಇದ್ದಾಳ ಆಫೀಸ್ ಹತ್ರ, ಅದಕ್ಕೆ ನಾನು ಒಬ್ನೇ ಬಂದೆ ಕಣಪ್ಪ.
ನಿನಗ್ ಜ್ಞಾನ ಇಲ್ಲ ನಿನಗೆ. ಆ ಹೊಸ್ದಾಗ್ ಮದ್ವೆ ಆಗಿರೋದು, ಜೊತೆಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋದನ್ನ ಜ್ಞಾನ ಐತ ನಿನಗೆ? ಒಬ್ನೇ ಬೇರೆ ಬಂದ ನೀನು. ಆ ಏನು ಪ್ರಪಂಚ ಮುಳುಗೋಗ್ತಿತ್ತೇನಾ? ಒಂದ್ ದಿವಸ ಹುಡುಗಿ ಕರ್ಕೊಂಬಂದಿದ್ರೆ ಜೊತೆಗೆ? ಅಯ್ಯ ಅಯ್ಯ ಅಯ್ಯ, ಏನ್ ಹುಡುಗರಾಗಿದ್ದೀರ ಏನ್ ಆತ್ಲಾಗಿ. ನಿಮ್ ಇಷ್ಟ ಕಣ್ರಪ್ಪ, ಏನಾರ ಮಾಡ್ಕೊಳ್ರಿ. ನಾನು ಬೈದ್ರೆ ನಮ್ಮ ಅಪ್ಪಯ್ಯ ಬೈಯುತ್ತಂತ ನೀವು. ನಿಮ್ಗೆಲ್ಲ ಬುದ್ಧಿ ಇನ್ ಯಾವಾಗ ಬರುತ್ತೋ ಏನ, ನನ್ಗೇನಾಗ್ಬೇಕಾಯ್ತೆ ತಾಳ್ರಿ. ಹೋಗ್ಲಿ ಬಿಡಪ್ಪ ಅತ್ಲಾಗಿ, ಅದ್ಯಾಕೆ ಹಿಂಗ್ ಬೈತೀಯ? ಏನ ಅವನ್ಗೂನು ಆಫೀಸಲ್ಲಿ ಏನೋ ಕೆಲಸ ಇತ್ತಂತೆ, ಅದಕ್ಕೆ ಪಾಪ ಆ ಹುಡ್ಗಿನೂ ಬರಕ್ಕಾಗ್ಲಿಲ್ಲ. ಇವ್ ಕೆಲಸ ಎಲ್ಲ ಅವಳೇ ನೋಡ್ಕೊಂತಾಳಂತೆ, ಹಂಗಾಗಿ ಬರಕ್ಕಾಗಿಲ್ ಕಣ್ ಬಿಡು. ಇನ್ನೇನು ಯುಗಾದಿ ಹಬ್ಬಕ್ ಬರ್ತಾರೆ.
ಹಾ ತಾತ, ಮತ್ತೆ ಚಿಕ್ಕಪ್ಪ ಎಳ್ನೀರ್ ಕುಡಿಯಕ್ ಬಂತು, ಹ್ಮ್, ಎಳ್ನೀರ್ ಕಿತ್ಕೊಡು, ನಾವು ಎಳ್ನೀರ್ ಕುಡಿತೀವಿ.
ಎಳ್ನೀರೇನಾ? ನೋಡೋಣ ತಡಿಯಪ್ಪ. ಹ್ಮ್ ಇವಾಗ ಯಾವ ಮರದಂತ ನೋಡೋಣಪ್ಪ. ಹಾ ಗಣಿ ಕಡ್ಡಿ ಕಟ್ಟಿದ್ದೀನಿ, ತಡಿ ತಗೊಂಬಂದು ತಗೊಂಬರ್ತೀನಿ. ಇಲ್ಲೇ ನಿಂತಿರಿ ನೆರಳಲ್ಲಿ, ಅಲ್ಲಿ ಇನ್ನೇನ್ ಮಾಡಕ್ ಬರ್ತೀರಾ ನೀವು? ಅಣ್ಣ, ತೋಟಕ್ಕೆ ಅದೇ ಬೋರಲ್ಲಿ ನೀರ್ ಬರ್ತೈತೆನಾ ಚೆನ್ನಾಗಿ? ನೀರಿನೇನ್ ಪ್ರಾಬ್ಲಮ್ ಆಗಿಲ್ವಾ? ಈಗ ಬಿಸಿಲು ಬೇರೆ ಬೇಸಿಗೆ ಬೇರೆ ಶುರು ಆಯ್ತು, ಏನ್ ಗ್ಯಾಪ್ ಗೀಪ್ ಏನು ಕೊಡ್ತಿಲ್ಲ ತಾನೆ? ಕಣ ಏನು ಏನ್ ತೊಂದ್ರೆ ಏನಿಲ್ಲ, ಆರಾಮಾಗಿ ನೀರೇನೋ ಸಾಕಾಗ್ತೈತೆ, ಎಲ್ಲ ಡ್ರಿಪ್ ಮಾಡ್ಸಿದೀವಿ ನೋಡುವ. ಆ, ಏನು ತೊಂದ್ರೆ ಏನಿಲ್ಲ, ನೀರಿಂದೇನ್ ಪ್ರಾಬ್ಲಮ್ ಇಲ್ಲ ಈ ತೋಟಕ್ಕೆ. ತಿರ್ಗಾ ಅಲ್ಲಿ ಹೊಲಕ್ಕೆಲ್ಲ ಇದಪ್ಪ ಅಪ್ಪ ಇದ್ದಿದ್ದು, ತಿರ್ಗಾ ಅದು ಇದ್ರದ್ ಹೊಲ ಐತ್ ನೋಡು, ಆ ಮೇಲ್ಗಡೆ ಹೊಲಕ್ಕೆಲ್ಲ ಒಂದ್ ಸ್ವಲ್ಪ ತೆಂಗಿನ ಸಸಿನೂ ಅಡಿಕೆ ಸಸಿ ಹಾಕ್ಸೋಣ ಅಂತ ಹೇಳ್ತಿದಾರೆ. ಅದಕ್ಕೆ ಇಲ್ಲಿಂದ ನೀರ್ ತಗೊಂಡ್ ಹೋಗೋದಕ್ಕೆ ಒಂದ್ ಸ್ವಲ್ಪ ಹಿಂಸೆನೆ ಅಷ್ಟೇ, ನೀರ್ ಬೇರೆ ಬರ್ತಿಲ್ಲ ನೋಡು, ಅದಕ್ಕೆ ಬೋರ್ ಕೊರ್ಸೋಣ ಅಂತ ಹೇಳ್ತಿದ್ರು. ನೋಡೋಣ, ದೇವ್ರಿಗೆಲ್ಲ ಒಂದ್ ಮಾತ್ ಕೇಳಿ ಅಪ್ಪಣೆ ಕೇಳಬೇಕು. ದೇವ್ರು ಹೂವ ಕೊಟ್ರೆ ನೋಡತ್ಲಾಗಿ ಎಲ್ಲೂನು ಬೋರ್ ಕೊರ್ಸಿ ಒಂದ್ ಸ್ವಲ್ಪ ಸಸಿಗಳನ್ನ ನೆಡ್ಸೋಣ ಅಂತ ಅತ್ಲಾಗಿ, ತೆಂಗಿನ ಸಸಿ ಹಂಗೆ ಅಡಿಕೆ ಸಸಿ ಎಲ್ಲ ಹಾಕ್ಸೋಣ ಅಂತ. ಸರಿ ಕಣ ಅಣೆ, ಆಯ್ತು, ನಿಮ್ಮಿಷ್ಟ, ನನ್ಗೇನು ಗೊತ್ತಾಗಲ್ಲ ಕಣಪ್ಪ. ನಿಮ್ಗೆ ಇಷ್ಟ ಬಂದಂಗೆ ಮಾಡ್ರಿ, ನನ್ಗೇನ್ ಗೊತ್ತಾಗುತ್ತೆ. ನಾನು ತೋಟತ್ತಾವ ಹೊಲತ್ತಾವ ಯಾವತ್ತೂ ಜಾಸ್ತಿ ಬಂದಿಲ್ಲ, ಬರೀ ಓದ್ಕೊಂಡು ಬರ್ಕೊಂಡು ಹಾಸ್ಟೆಲೆಲ್ಲ ಬುಳ್ಕೊಂಡು ನಾನು ಆ ಕಡೆನೇ ಹೋಗ್ಬಿಟ್ಟೆ. ನೀನೇ ಜಾಸ್ತಿ ತೋಟ ಹೊಲ ಏನು ಏನು ಮಾಡ್ತಿರೋದು, ನನ್ಗೆ ಇವೆಲ್ಲ ಜಾಸ್ತಿ ಗೊತ್ತಾಗಲ್ಲ, ಬೇಜಾರು ಮಾಡ್ಕೋಬೇಡ ಮತ್ತೆ ನೀನು. ಬರಲ್ಲ ನನ್ನ ತಮ್ಮ ಇದ್ದವನು ತೋಟತ್ತಾವ ಹೊಲತ್ತಾವ ಬಂದು ನೋಡ್ಲಿಲ್ಲ ಹಂಗೆ ಹಿಂಗೆ ಅಂತ ಬೈಬೇಡ ಕಣೋ ಅಣ್ಣಯ್ಯ. ಯಾಕ ಏನೇನೋ ತಿಳ್ಕೊಂಡು ನೀನ್ ಮಾತಾಡ್ತೀಯ? ನಾನು ಯಾಕ ಬೈಯಕ್ ಹೋಗ ನಿನ್ಗೆ? ನಿನ್ ಕೆಲ್ಸ ನೀನ್ ಮಾಡು, ಹ್ಮ್ ನನ್ಗೇನ್ ಬೇಜಾರಿಲ್ಲ. ಹಾ ನಿನ್ ಪಾಲಿ ನೀನ್ ತಗೊಳುವಂತೆ ಆಮೇಕಿಂದ ಬೇಕಾರೆ. ಇವಾಗ ನಾನೆಲ್ಲ ನೋಡ್ಕೊಂತಿದ್ದೀನಲ್ಲ, ನೀನ್ ಯಾಕೆ ಬೇಜಾರು ಮಾಡ್ಕೊಂತೀಯ? ಸುಮ್ನಿರು ಅಣ್ಣ, ಚೆನ್ನಾಗಿ ನೋಡ್ಕೊಂಡು ನೀನ್ ಮೊದ್ಲು ತೋಟನ ಸುಮ್ನೆ. ನೀನ್ ಪಾಲ್ ಗೀಲ್ ಅವೆಲ್ಲ ಮಾತಾಡಕ್ ಹೋಗ್ಬೇಡ. ಅವೆಲ್ಲ ಯಾಕೆ ಮಾತಾಡ್ತೀಯ ನೀನು? ಹಾ ಇಷ್ಟ್ ದಿವಸ ಕಷ್ಟಪಟ್ಟಿಲ್ವಾ ಅಪ್ಪಯ್ಯನ ಜೊತೆ ಸೇರ್ಕೊಂಡು ತೋಟ ಹೊಲ ಎಲ್ಲ ನೋಡ್ಕೊಂಡಿಲ್ವಾ? ಅದು ಆಮೇಕಿಂದ ಆಮೇಕೆ. ಆಮೇಲೆ ಅದೇನಾದ್ರೂ ಮಾಡ್ಕೊಳ್ಳಿ. ಪಾಪ ಇದ್ದಾನೆ, ಅವನಿಗೆ ಮೊದ್ಲು ಎಜುಕೇಶನ್ ಕೊಡ್ಸೋಣ ಮೊದ್ಲು, ಚೆನ್ನಾಗಿರತ್ತವ. ನಾನೇ ಇನ್ನೊಂದ್ ಸ್ವಲ್ಪ ದಿವಸ ಅವ್ನ ಎಸ್ ಎಲ್ ಸಿ ಎಲ್ಲ ಮುಗಿಸ್ಕೊಳ್ಳಿ, ಇಲ್ಲೇ ಎಸ್ ಎಲ್ ಸಿ ಮುಗಿಸ್ಕೊಂಡು ಪಿ ಯು ಸಿಗೆ ನಾನೇ ನನ್ನ ಜೊತೆನೆ ಕರ್ಕೊಂಡು ಹೋಗ್ತೀನಿ. ಅಲ್ಲೇ ಚೆನ್ನಾಗಿರತ್ತವ ಕಾಲೇಜಲ್ಲಿ ಸೇರಿಸಿ ಎಜುಕೇಶನ್ ಕೊಡ್ಸೋಣ ಮೊದ್ಲು. ಆಮೇಕಿಂದ ಅವೆಲ್ಲ ಇರ್ಲಿ, ಇವೆಲ್ಲ ತೋಟದ್ದು ಹೊಲದ್ದೆಲ್ಲ.
ಚಿಕ್ಕಪ್ಪ ಏನ್ ಗೊತ್ತಾ, ನಾನು ದೊಡ್ಡವನಾದ್ಮೇಲೆ ನಾನು ಮಿಲ್ಟ್ರಿಗೆ ಹೋಗ್ತೀನಿ ಕಣ್ ಚಿಕ್ಕಪ್ಪ, ಮಿಲ್ಟ್ರಿಗೆ ಸೇರ್ತೀನಿ ನಾನು.
ಅದೇನಾ ಮಿಲ್ಟ್ರಿಗೆ ಹೋಗ್ತೀಯನ್ನೋ ನೀನು? ಹ್ಮ್ ಸರಿ ಕಣಪ್ಪ, ಆಯ್ತು, ಹೆಂಗ ಒಳ್ಳೇದಾಗ್ಲಿ ಕಣ. ನಿಮ್ಮಪ್ಪಯ್ಯ ರೈತ, ಮಗ ನೋಡಿದ್ರೆ ಮಿಲ್ಟ್ರಿಗೆ ಸೇರ್ಕೊಂತೀಯ ಅಂತಿದೀಯ. ಹಾ ನೀನು ಏನ್ ಇಷ್ಟ ಬರುತ್ತೋ ಅದನ್ನೇನೆ ಓದಿಸ್ತೀವಿ, ನೀನ್ ಏನ್ ಕೆಲಸ ತಗೊಳ್ತೀಯ ಅದನ್ನೇನೆ ತಗ, ಸರಿನಾ? ಒಟ್ನಲ್ಲಿ ಚೆನ್ನಾಗಿ ಓದ್ಬೇಕು, ತರಲೆಗಳು ಮಾಡಬಾರ್ದು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.
ಇಲ್ಲ ಕಣ್ ಚಿಕ್ಕಪ್ಪ, ನಾನೇನ್ ತರ್ಲೆ ಮಾಡಲ್ಲ, ಇವರೇ ಹೇಳೋದು ತರ್ಲೆ ತರ್ಲೆ ಅನ್ಕೊಂಡು. ನಾನು ಎಲ್ಲೂ ಏನ್ ತರ್ಲೆ ಮಾಡಕ್ ಹೋಗಲ್ಲ ಕಣ್ ಚಿಕ್ಕಪ್ಪ. ನಾನು ಹೆಂಗ್ ಓದ್ತೀನಿ ಗೊತ್ತಾ? ಇವ್ರಿಗೆ ಗೊತ್ತಿಲ್ಲ ನಾನು ಓದೋದೆಲ್ಲ. ಮೇಷ್ಟ್ರ ತಾವ್ ಬಂದ್ಬಿಟ್ಟು ಕೇಳ್ ಚಿಕ್ಕಪ್ಪ ನೀನೇ ಬೇಕಾದ್ರೆ.
ಯಾಕಪ್ಪ ಪೂರಾ ಗೊಂಚ್ಲೆ ಕಟ್ಕೊಂಬಂದೀಯ? ಏ ಕಡಿಮೆ ಕಟ್ಕೊಂಬರೋದಲ್ವ, ಒಂದ್ ಮೂರ್ನಾಲ್ಕು ಸಾಕಾಗ್ತಿತ್ತು ಕಣ ಪಾಪ. ಅದ್ ನೋಡು ಒಂದೆರಡು ಕಿತ್ಕಣನಂತ ಹೋಗಿದ್ದು ಪೂರಾ ಗೊಂಚ್ಲೆ ಬಂದ್ಬಿಡ್ತು ಕಣ. ಇರ್ಲಿ ಕಣ ಬಿಡು, ಏನು ಆಗಲ್ಲ ಇವಾಗ. ಇನ್ನೇನು ಇಲ್ಲೊಂದ್ ಎರಡೆರಡು ಕುಡೀರಿ. ಅಲ್ಲಿ ನಿಮ್ಮ ಅಮ್ಮಯ್ಯ ಆ ಹುಡುಗಿ ಬೇರೆ ಸರೋಜಮ್ಮ ಎಲ್ಲ ಕುಡಿತಾರೆ ಅಲ್ಲೂ ಮನೇಲಿ, ಅವ್ರಿಗೂ ಒಂದ್ ಸ್ವಲ್ಪ ಈಟ್ ಆಗಿತ್ತಂತಿದ್ರು, ಅವ್ರು ಕುಡಿತಾರ ನಡ್ರಿ, ಏನೂ ಆಗಲ್ಲ. ಸಾಕೇನಾ? ಸಾಕ, ಇನ್ನೊಂದ್ ಕೊಚ್ಕೊಡೋಣ ನಿನ್ಗೆ.
ಹ್ಮ್ ಬೇಡ ಕಣಪ್ಪ. ಹ್ಮ್ ಇದೇ ತುಂಬ್ತು ಕಣಪ್ಪ, ಹೊಟ್ಟೆ ಪೂರಾ ತುಂಬಿಡ್ತು. ಮಂತಾವ್ ಬೇಕಾದ್ರೆ ಕುಡಿತೀನಿ, ಇಲ್ಲಿ ಸಾಕಣಪ್ಪ, ನನ್ ಕೈಲಂತೂ ಆಗಲ್ಲ.
ಕುಡಿಯ, ಏನೂ ಆಗಲ್ಲ, ಇನ್ನೊಂದ್ ಕುಡಿಯೋ, ಆರೋಗ್ಯಕ್ಕೆ ಒಳ್ಳೇದು. ನೀನು ಇನ್ನು ಚಿಕ್ಕ ಹುಡುಗ, ಕುಡಿಯ, ಏನೂ ಆಗಲ್ಲ.
ಆ ಸುಮ್ನಿರ್ ತಾತ ಸಾಕು, ನನಗೆ ಕುಡಿಯಕ್ಕಾಗಲ್ಲ. ಇದೇ ಹೊಟ್ಟೆ ತುಂಬ್ತು ಅಂತ ಹೇಳ್ತಿದೀನಿ, ತಾತ ಇನ್ನೊಂಚೂರು ಕುಡಿ ಅಂತ ಬೇರೆ ಹೇಳ್ತೈತೆ. ಸುಮ್ನಿರ್ ಸಾಕು.
ಆ ಗಿರೀಶಂದ್ ಹೋಟ್ಲಲ್ಲಿ ಚರ್ಮುರಿ ಬೋಂಡ ಅದೆಂತೆಂತದ ಸಿಗ್ತಾವಂತೆ ಕುರುಕ್ ತಿಂಡಿಗಳು, ತಿಂತೀಯನ ಅವು? ಇಂಥವ್ ಮಾತ್ರ ಚೆನ್ನಾಗ್ ತಿನ್ನು. ಹಾ, ಇಂಥ ಎಳ್ನೀರ್ ಕುಡಿಯೋದು, ಆ ಎಳ್ನೀರ್ ತಿನ್ನೋದು, ಕಾಯಿ ತಿನ್ನೋದು, ಕೊಬ್ಬರಿ ತಿನ್ನೋದು ಅಂತದ್ ಮಾಡ್ಬೇಡ. ಆರೋಗ್ಯ ಚೆನ್ನಾಗಿರುವಂತ ತಿನ್ಬೇಡ. ಕುರುಕ್ ತಿಂಡಿಗಳು ಮಾತ್ರ ಚೆನ್ನಾಗ್ ತಿನ್ನು. ಆಗ್ಲಿ ಬಿಡಪ್ಪ ಅತ್ಲಾಗಿ, ಯಾಕ್ ಬೈತೀಯ ಅವನಿಗೆ? ಓ ಸುಮ್ನಿರ್ಲ ಪಾಪ, ನಿನಗ್ ಗೊತ್ತಾಗಲ್ಲೋ, ಹಂಗ ಒಳೈ ಕಾಣ್ತಾರ ಅಂತ ಕಡಿದ್ಯಾ? ನಿಮ್ಮ ಅಮ್ಮಂಗೂ ನನ್ಗೂ ಬ್ಯಾಡಲ್ಲ, ಸಾಕ್ ಸಾಕ್ ಮಾಡಿಸ್ಬಿಡ್ತಾನ ನನ್ ಮಗ, ಬಾಳ ತರಲೆ ಕಲ್ತ್ ಬಿಡ್ತಾನೆ. ಈಗಂತೂ ಇನ್ನೇನು ಬೇಸಿಗೆ ರಜೆ ಶುರು, ಇನ್ನೇನು ಪರೀಕ್ಷೆ ಎಲ್ಲ ಮುಗೀತು, ಇನ್ನೆರಡು ತಿಂಗಳು ಅವನಿಗೆ ಹಿಡಿಯಕ್ಕಾಗಲ್ ಕಣಪ್ಪ. ನಡ್ರಪ್ಪ ಇನ್ನೇನು ಹೋಗ ನಡ್ರಿ, ಎಳ್ನೀರ್ ತಗೊಂಡು ಮಂತ ಹೋಗ ನಡ್ರಿ, ನಿಮ್ಮಮ್ಮ ಕಾಯ್ಕೊಂಡಿರುತ್ತೆ. ಆ ಹುಡ್ಗ ಹೋದವನು ಈಟೊತ್ತಾದ್ರೂ ಬರ್ಲಿಲ್ಲ ಅಂತ. ನಡ್ರಿ ಹೋಗ ನೀನೇನು. ನಂದು ಇನ್ನೇನು ಹಸ್ಗಳನ್ನೆಲ್ಲ ಕಟ್ಟಾಕಿದೀನಿ, ನೀರು ಕುಡ್ಸಿ ಮೇವೆಲ್ಲ ಚೆನ್ನಾಗಿ ತಿಂತೈತೆ. ಆಮೇಕಿಂದ ಬಂದ್ ಬೇಕಾರೆ ಆ ಬಿಟ್ಕೊಂಡು ಹೋದ್ರೆ ಆಗುತ್ತೆ ಮಂತವ. ನಡ್ರಿ ಹೋಗ ನಡ್ರಿ, ನಿಮ್ಮಮ್ಮ ಕಾಯ್ತಿರುತ್ ನಡ್ರಪ್ಪ. ಮಹೇಶ, ಇನ್ನೊಂದ್ ಕೊಚ್ಕೊಡೋನೇನ, ಕುಡಿತೀಯನ ಇನ್ನೊಂದು? ಇಲ್ಲ ಕಣ ಸಾಕು, ಎರಡ್ ಕುಡ್ದಿದ್ದೀನಿ, ಅಲ್ಲೇ ಹೊಟ್ಟೆ ತುಂಬ್ತು. ನೋಡೋಣ ಸಂಜೆ ಕಡೆಯಿಂದ ಬೇಕಾರೆ ಮಂತ ಒಂದ್ ಕುಡಿತೀನಿ ಬೇಕಾರೆ, ಇವಾಗ ಸಾಕಣ. ನಡ್ರಪ್ಪ ಹೋಗ ನಡ್ರಿ ಮಂತವಿನ್ನೇನು.